Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಕುರುಟಳ್ಳಿ ಕ್ರಾಸ್ನಲ್ಲಿರುವ ಸುಮಶ್ರೀ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸುಮಶ್ರೀ ಗ್ರ್ಯಾಂಡ್ ಉತ್ಸವ ಮೂರು ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಕುರುಟಳ್ಳಿ ಸುಮಶ್ರೀ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇಸಿಒ ರಾಜಣ್ಣ ಮತ್ತು ಶಾಲೆಯ ಕಾರ್ಯದರ್ಶಿ ಆರ್ ರಮೇಶ್ ಕುಮಾರ್ ಹಾಗೂ ಶಾಲಾಡಳಿತ ಮಂಡಳಿಯವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಸಿಒ ರಾಜಣ್ಣ ಮಾತನಾಡಿ, ಶಿಕ್ಷಣ ಎಂಬುದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದ್ದು, ಇಂದಿನ ತಾಂತ್ರಿಕ ಯುಗದಲ್ಲಿ ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕಾದರೆ ಮಕ್ಕಳಿಗೆ ಮೊಬೈಲ್ ಕೊಡುವುದನ್ನು ಕಡಿಮೆ ಮಾಡಿ ಓದಿನ ಬಗ್ಗೆ ಹೆಚ್ಚಿನ ಗಮನ ಹರಿಸುವಂತೆ ಮಾಡಲು ಪೋಷಕರು ಮುಂದಾಗಬೇಕು. ಆಗ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನ ಎಂಬುದು ಬಂಗಾರದಂಥ ಜೀವನವಾಗಿದ್ದು, ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮ ಗುಣಮಟ್ಟದ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಸಾಗಿದಾಗ ತಮ್ಮ ಬದುಕು ಹಸನಾಗಲಿದೆ ಎಂದ ಅವರು, ಗ್ರಾಮಾಂತರ ಪ್ರದೇಶದಲ್ಲಿ ಸುಮಶ್ರೀ ಶಾಲೆಯು ಉತ್ತಮ ಶಿಕ್ಷಕರೊಂದಿಗೆ ಬಡ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುತ್ತಿದ್ದು, ಈ ಶಾಲೆ ಮತ್ತಷ್ಟು ಅಭಿವೃದ್ಧಿ ಹೊಂದಿ ಗ್ರಾಮಾಂತರ ಪ್ರದೇಶಗಳಲ್ಲಿನ ಮಕ್ಕಳ ಬಾಳಿನಲ್ಲಿ ಬೆಳಕಾಗಲಿ ಎಂದರು. ಬಿಆರ್ಸಿ ಕೋಆರ್ಡಿನೇಟರ್ ವೆಂಕಟರಮಣರೆಡ್ಡಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನ ಎಂಬುದು ಬಹಳ ಅತ್ಯಮೂಲ್ಯವಾಗಿದ್ದು, ಈ ದೆಸೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ನಮ್ಮ ಸಂಸ್ಕೃತಿ, ಸಂಪ್ರದಾಯ ಹಾಗೂ ವಿದ್ಯಾರ್ಥಿಗಳಿಗೆ ಉತ್ತಮ ಮಾನವೀಯ ಮೌಲ್ಯಗಳನ್ನು ತುಂಬಿ ಅವರನ್ನು ಸುಸಂಸ್ಕೃತರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸುಮ ಸುಮಶ್ರೀ ಆಂಗ್ಲ ಮಾಧ್ಯಮ ಶಾಲೆ ಮುಂದಾಗಿರುವುದು ಶ್ಲಾಘನೀಯವೆಂದರು. ಇನ್ನು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಹಲವು ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನಗಳನ್ನು ವಿತರಣೆ ಮಾಡಿದರು ಹಾಗೂ ವಿದ್ಯಾರ್ಥಿಗಳಿಂದ ಮೂಡಿಬಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಎಎಸ್ ಎಜುಕೇಷನಲ್ ಟ್ರಸ್ಟ್ನ chairman A Chandrashekhar Reddy, finance director Muthu Selvi, ಅಧ್ಯಕ್ಷ ಎಸ್ ಝಾನ್ಸಿರಾಣಿ, ಸಿಆರ್ಪಿ ನರಸಿಂಹಪ್ಪ, ಮುಖ್ಯ ಶಿಕ್ಷಕ ಮಂಜುನಾಥ್ ಎನ್ ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
ಶಾಲೆಯಲ್ಲಿ ಗ್ರ್ಯಾಂಡ್ ಉತ್ಸವ ಅಂತ ಏನು ಇವತ್ತಿನ ದಿವಸ ಆಚರಣೆ ಮಾಡ್ತಾ ಇದ್ದಾರೆ. ಇದು ಒಂದು ಶಾಲೆಯ ಶಾಲಾ ವಾರ್ಷಿಕೋತ್ಸವ ಅಥವಾ ಶಾಲೆಯ ಹಬ್ಬ ಅಂತಂದ್ರೆ ಖಂಡಿತವಾಗಿ ತಪ್ಪಾಗೋದಿಲ್ಲ. ಎಲ್ಲರಿಗೂ ಭಾಷಣ ಕೇಳಕ್ಕೆ ಯಾರಿಗೂ ಇಷ್ಟ ಆಗೋದಿಲ್ಲ. ಆದ್ರೂ ಇವತ್ತಿನ ದಿವಸದಲ್ಲಿ ಶಿಕ್ಷಣ ಅನ್ನುವಂಥದ್ದು ಬಹಳ ಪಾವು ಪಾವಿತ್ರ್ಯತೆಯನ್ನ ಪಡೆದಿರುವಂತಹ ಸಾಧನ ಅಂತಂದ್ರೆ ಶಿಕ್ಷಣನೇ. ಇಲ್ಲಿ ಹೇಳ್ತಾ ಬರ್ತೀವಿ ನಾವು, ದುಡ್ಡೇ ದೊಡ್ಡಪ್ಪ ಅಂತೀವಿ, ವಿದ್ಯೆ ಅದರಪ್ಪ ಅಂತೀವಿ. ಹಾಗಾದ್ರೆ ವಿದ್ಯೆ ಬೇಕಾ ದುಡ್ಡು ಬೇಕಾ ಅನ್ನುವಂಥದ್ದನ್ನ ನಾವು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಆಮೇಲೆ ಕದಿಯಲಾರದ ವಸ್ತು ಅಂತಂದಾಗ ವಿದ್ಯೆ. ಇದನ್ನ ಯಾರು ಕದಿಯಕ್ಕೆ ಸಾಧ್ಯತೆ ಇಲ್ಲ ವಿದ್ಯೆ. ದಯಮಾಡಿ ಪೋಷಕರಾಗಿರುವಂತವ್ರು ತಾವು ಇವತ್ತಿನ ದಿವಸ ಬಹಳಷ್ಟು ತಾಂತ್ರಿಕ ಯುಗ, ತಾಂತ್ರಿಕತೆಯಲ್ಲಿ ಮುಂದುವರಿತಾ ಇರುವಂತಹ ಯುಗದಲ್ಲಿ ಮಕ್ಕಳಿಗೆ ನಾವು ಶಿಕ್ಷಣ ಕೊಡಬೇಕು. ಬಹಳಷ್ಟು ಜನ ಈಗ ಎಷ್ಟೋ ಜನ ಹಳ್ಳಿಗಳನ್ನ ತೊರೆದು ಮಕ್ಕಳನ್ನ ಕರ್ಕೊಬಂದು ನಗರದಲ್ಲಿ ಮಕ್ಕಳಿಗೋಸ್ಕರ ವಾಸ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇದ್ವಿ. ನಗರ ಪ್ರದೇಶದಲ್ಲಿ ಮಕ್ಕಳ ಒಂದು ಓದಕ್ಕೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ ಒಬ್ಬ ತಂದೆ ತಾಯಿಯಲ್ಲಿ ಸೀಮಿತರಾಗಿದ್ಕೊಂಡು ಆ ಮಕ್ಕಳಿಗೆ ನಾವು ಓದನ್ನ ಕಲಿಸ್ಕೊಡ್ತಾ ಇದ್ವಿ, ಹೇಳಿಸ್ಕೊಳ್ತಾ ಇದ್ವಿ. ಇದಾದ ನಂತರ ಹಿಂದಿನ ದಿವಸದಲ್ಲಿ ಎಸ್ ಎಲ್ ಸಿ ಪಾಸ್ ಆಗಿದೆ ಅಂತಂದ್ರೆ ಅದು ಒಂದು ಉತ್ತಮ ಸಾಧನೆ ಅನ್ನುವಂತ ಮನೋಭಾವ ಇತ್ತು. ಇವತ್ತಿನ ದಿವಸ ಎಸ್ ಎಲ್ ಸಿ ಏನೂ ಅಲ್ಲ. ಆ ಮುಂದುವರೆದು ಪಿ ಯು ಸಿ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ನೀಟ್ ಆಗಿರ್ಬೋದು, ಅದರ ಬೇಸ್ ಮೇಲೇನೆ ಮಗುವಿನ ಒಂದು ಇದನ್ನ ನಾವು ಅಳತೆ ಮಾಡುವಂತದ್ದು ಮೌಲ್ಯವನ್ನ. ದಯಮಾಡಿ ಇಲ್ಲಿ ಉತ್ತಮ ಶ್ರೇಣಿಯಲ್ಲೇ ಮಗು ಅಂಕ ಗಳಿಸಬೇಕು. ನೈಂಟಿ ಫೈವ್ ಪರ್ಸೆಂಟ್ ಬಂತ ನಾವು ನೆಗ್ಲೆಕ್ಟ್ ಮಾಡ್ತೀವಿ, ಇನ್ನು ರಿಮೈನಿಂಗ್ ಫೈವ್ ಪರ್ಸೆಂಟ್ ಎಲ್ಲೋಯ್ತು? ನೈಂಟಿ ಏಟ್ ಬಂತು ಅಂದಾಗ ರಿಮೈನಿಂಗ್ ಟೂ ಪರ್ಸೆಂಟ್ ಎಲ್ಲೋಯ್ತು? ಇಂಥ ಮನೋಭಾವ, ಇಂಥ ಸ್ಪರ್ಧಾ ಯುಗದಲ್ಲಿ ಪೋಷಕರಾಗಿರುವಂತವರು ತಾವು ಏನ್ ಮಾಡ್ಬೇಕಾಗಿದೆ ಅಂತಂದಾಗ ಮಕ್ಕಳಿಗೆ ಉತ್ತಮವಾಗಿರುವಂತಹ ಶಿಕ್ಷಣ ಕೊಡಬೇಕಾಗಿದೆ. ಮಗುನ ಈ ಮೊಬೈಲ್ ಇಂದ ದೂರ ಇಡಬೇಕು. ಈ ಮೊಬೈಲು ಹತ್ರ ಇರಲಿ ಅಂತ ಮಾಡಿದ್ರು ನಾವೇನೆ. ಈ ಕೊರೋನಾ ಅಂತ ಮಹಾಮಾರಿ ಏನ್ ಬಂತು, ಆ ಕೊರೋನಾ ಮಹಾಮಾರಿ ಬಂದಂತ ಸಂದರ್ಭದಲ್ಲಿ ನಾವು ಆನ್ಲೈನ್ ಕ್ಲಾಸ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಆ ಮಗು ಹತ್ರ ಫೋನ್ ಇರಲಿ, ಆಂಡ್ರಾಯ್ಡ್ ಫೋನ್ ಬೇಕು ಅಂತ. ಎಷ್ಟು ಜನ ಮಕ್ಕಳು ಆ ಫೋನಲ್ಲಿ ಪಾಠನ ಕೇಳಿದ್ರು, ಅದ್ರ ಬದಲಾಗಿ ಬೇರೆ ಬೇರೆ ದೃಶ್ಯಾವಳಿಗಳನ್ನ ವೀಕ್ಷಣೆ ಮಾಡಿದ್ರು, ಗೇಮ್ಸ್ ಆಡಿದ್ರು. ಎಷ್ಟೋ ಜನ ಮಕ್ಕಳಿಗೆ ಇವತ್ತು ಆ ಫೋನ್ ಕೊಟ್ರೇನೆ ಆ ಸಣ್ಣ ಮಕ್ಕಳು ಊಟ ಮಾಡುವಂಥದ್ದು. ಇಂಥ ವಾತಾವರಣ ನಿರ್ಮಾಣ ಆಗಿರುವಂತಹ ದಿನಗಳಲ್ಲಿ ದಯಮಾಡಿ ಬಹಳ ದುಷ್ಪರಿಣಾಮ ಈ ಮೊಬೈಲ್ ಬೀರ್ತಾ ಇರೋದ್ರಿಂದ ಅದರಿಂದ ಮಗುನ ದೂರ ಇಡಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ಪರೀಕ್ಷೆ ಪದ್ಧತಿಯಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. ಹಿಂದಿನ ದಿನಗಳಲ್ಲಿನ ಒಂದು ಪರೀಕ್ಷಾ ವಿಧಾನಕ್ಕೂ ಈಗ ನಡೀತಾ ಇರುವಂತಹ ಒಂದು ವಿಧಾನಕ್ಕೆ, ಈಗ ಇದೇ ಮಾರ್ಚ್ ಇಪ್ಪತ್ತೈದರಂದು ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ ಅಂತಂದಾಗ ಪರೀಕ್ಷಾ ಕೇಂದ್ರಕ್ಕೆ ಡ್ರೋನ್ ಕ್ಯಾಮ್ರಾ ವ್ಯವಸ್ಥೆಯನ್ನ ಮಾಡುವಂತಹ ಸಿದ್ಧತೆಯನ್ನ ಇದೆ ಈಗಾಗಲೇ ಇಲಾಖೆ ಮಾಡ್ತಾ ಇದೆ. ಅಂದ್ರೆ ಡ್ರೋನ್ ಕ್ಯಾಮ್ರಾ ಅಂತಂದಾಗ ನೀವು ಯಾವುದೇ ಕಾರ್ಯಕ್ರಮದಲ್ಲಿ ಮೇಲೆ ಒಂದು ಓಡಾಡ್ತಾ ಇರ್ತದೆ, ಅದನ್ನ ನೋಡಿರ್ತೀರಾ. ಅಂತ ಡ್ರೋನ್ ಕ್ಯಾಮ್ರಾನ ಬಿಟ್ಟು ರೂಮ್ ರೂಮಲ್ಲೂ ಸಿ ಸಿ ಕ್ಯಾಮ್ರಾ ವ್ಯವಸ್ಥೆಯನ್ನ ಇಟ್ಟು ಪರೀಕ್ಷೆಯನ್ನ ಮಾಡುವಂಥದ್ದು, ಆಪೋಸಿಟ್ ಆಗುವಂಥದ್ದು ಬೇರೆ ಇದಾಗ್ತಾ ಇದೆ. ಅದನ್ನ ತಡೆಯುವಂತ ಒಂದು ಉದ್ದೇಶದಿಂದ ಗಣ ಸರ್ಕಾರ ಯೋಚನೆ ಮಾಡಿ ಈ ವರ್ಷದಿಂದ ಬದಲಾವಣೆ ಮಾಡ್ತಾ ಇರೋದ್ರಿಂದ ಇನ್ನು ಇರುವಂತಹ ದಿನಗಳಲ್ಲಿ ಆ ಮಗುಗೆ ಗುಣಾತ್ಮಕ ಶಿಕ್ಷಣ ಕೊಡಕ್ಕೆ ಪೋಷಕರಾಗಿರುವಂತಹ ತಾವು ಬಹಳಷ್ಟು ಇಲ್ಲಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಖಾಸಗಿ ಶಾಲೆಯನ್ನ ನಡೆಸುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಪೋಷಕರೆಲ್ಲನೂ ಏನು ಶ್ರೀಮಂತ ಮಕ್ಕಳನ್ನ ಈ ಶಾಲೆಯಲ್ಲಿ ಸೇರಿಸ್ತಾ ಇಲ್ಲ. ಈ ಶಾಲೆಯನ್ನು ಅಷ್ಟೇ ಅಲ್ಲಿ ಈ ಕೆಲವು ಹಿಂದೆ ಮಾತಾಡುವಂಥವ್ರು ಖಾಸಗಿ ಶಾಲೆಯನ್ನ ಸಂಪಾದನೆ ತೆರೆದಿದ್ದಾರೆ ಅಂತಂದಾಗ ಸಂಪಾದನೆಗೋಸ್ಕರ, ದುಡ್ಡುಗೋಸ್ಕರ ಅನ್ನುವಂಥ ಮನೋಭಾವ ಇತ್ತು. ಖಂಡಿತವಾಗಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅತಿ ಕಡಿಮೆ ಶುಲ್ಕನ ತಗೊಂಡು ಸಂಸ್ಥೆಯನ್ನ ನಡೆಸಬೇಕಾದ್ರೆ ಕಷ್ಟ ಸಾಧ್ಯ ಆಗಿದೆ. ನಿಜವಾಗ್ಲೂ ನಾವು ಇಲಾಖೆ ಪರವಾಗಿ ಆ ಆಡಳಿತ ಮಂಡಳಿಯವರಿಗೆ ನಾನು ಧನ್ಯವಾದನ ತಿಳಿಸಕ್ಕೆ ಇಷ್ಟಪಡ್ತೀನಿ.
जिन्होंने गहरी पानी में डूबेगा उनको मोती मिलेगा, जिन्होंने डूबने के लिए डरेगा उनको कुछ नहीं मिलेगा। ಇದರ ಅರ್ಥ ಏನಪ್ಪಾ ಅಂದ್ರೆ, ಜೀವನದಲ್ಲಿ ಯಾರು ಕಷ್ಟ ಪಡ್ತಾರೋ ಅವರು ಮುಂದೆ ಬರ್ತಾರೆ. ಜೀವನದಲ್ಲಿ ಈಗ ವಿದ್ಯಾರ್ಥಿ ಜೀವನದಲ್ಲಿ ಯಾರನ್ನ ಕಷ್ಟ ಕಷ್ಟದಿಂದ ಏನು ಅವರು ತಮ್ಮ ಒಂದು ವಿದ್ಯೆಯನ್ನು ಕಲಿತಾರೋ ಅವರು ಮುಂದೆ ಬರ್ತಾರೆ, ಮುಂದೆ ಸುಖ ಇರುತ್ತೆ. ಇವಾಗ ಏನು ಸುಖ ಬಯಸ್ತಾರೋ ಅವ್ರಿಗೆ ಮುಂದೆ ಕಷ್ಟ ತಪ್ಪಿದ್ದಲ್ಲ. ಅದಕ್ಕೋಸ್ಕರ ನಾವು ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕಾಗತ್ತಿಷ್ಟೇ, ಇದು ವಿದ್ಯಾರ್ಥಿ ಜೀವನ ಅತ್ಯಂತ ಸುಖಕರವಾಗಿರ್ತಕ್ಕಂಥ ಜೀವನ ಅಲ್ಲ, ಅದು ಕಷ್ಟಕರವಾಗಿರ್ತಕ್ಕಂಥ ಜೀವನ. ಯಾವಾಗ ಪರಿಶ್ರಮ ಪಟ್ಟರೆ ಫಲ ಸಿಗತ್ತೆ, ಪರಿಶ್ರಮ ಪಡ್ಲಿಲ್ಲ ಫಲ ಸಿಗೋದಿಲ್ಲ. ಯಾವಾಗ್ಲೂ ಅಷ್ಟೇ, ಯಾರೇ ಆಗ್ಲಿ ನಾವು ಕಷ್ಟಪಟ್ಟರೆ ಸಂಪಾದನೆ ಮಾಡ್ಬೋದು, ಕಷ್ಟ ಪಡ್ದಿಲ್ಲಾನೆ ನಾವು ಅವ್ರಿಗೆ ವಿದ್ಯಾರ್ಥಿಗಳಿಗೆ ತಿಳಿಸ್ತಾ ಇರ್ತೀವಿ. ಸರಸ್ವತಿ ಮಾತೆ ಯಾವಾಗಪ್ಪ ಒಲಿಯತ್ತೆ ಅಂದ್ರೆ, ನೀವು ಎಲ್ಲಾ ಕಷ್ಟಗಳನ್ನ ಪಟ್ಟು ಓದಿರ್ತಕ್ಕಂಥದ್ದು ನನಗೆ ಪರೀಕ್ಷೆಯಲ್ಲಿ ಜ್ಞಾಪಿಸಿ ಅಂದಾಗ ಮಾತ್ರ ಆ ಶಾರದಾ ಮಾತೆ ನಮಗೆ ಸಹಾಯ ಮಾಡಬಹುದೇ ಹೊರತು.
ಓದಿರೋ ತಲೆ ಕೆಳಗಡೆ ಬುಕ್ ಇಟ್ಕೊಂಡು ಏನ್ ಮಾತೆ ನನಗೆ ಸಹಾಯ ಮಾಡು ಅಂದ್ರೆ ಯಾರು ಸಹ ಸಹಾಯ ಮಾಡೋಕ್ಕಾಗಲ್ಲ.